ನಮಸ್ಕಾರ. ಇವತ್ತಿನ ಫೋನ್ ಇನ್ ಕಾರ್ಯಕ್ರಮವನ್ನ ಒಂಬತ್ತು ಗಂಟೆಗೆ ಮಾಡ್ತಾ ಇದ್ದೀವಿ, ಎಂಟೂವರೆಗೆ ಅಂತ ಹೇಳಿದ್ದೆ. So we just want to hear ಕರ್ನಾಟಕವನ್ನ ಮಾತಾಡಿಸ್ಬೇಕು ಅಂತ ಈ ಫೋನ್ ಇನ್ ಕಾರ್ಯಕ್ರಮವನ್ನ ಆ, ಮಾಡ್ತಾ ಇದ್ದೀವಿ. ಆ, ಈ ಫೋನ್ ಇನ್ ಕಾರ್ಯಕ್ರಮದಲ್ಲಿ ಒಂದಷ್ಟು ಕರೆಂಟ್ ಅಫೇರ್ಸ್ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸ್ಬೋದು. ಒಂದು ಧರ್ಮಸ್ಥಳದ, ಮೈನ್ ಆಗಿ ಧರ್ಮಸ್ಥಳದ ವಿಚಾರವಾಗಿ ಒಂಬತ್ತು ಗಂಟೆಗೆ ಫೋನಿನ ಕಾರ್ಯಕ್ರಮ ಒಂಬತ್ತು ಗಂಟೆಗೆ ನಾನು ಎಂಟೂವರೆ ಅಂತ ಹಾಕಿದ್ದೆ. ಜಸ್ಟ್ ಹಾಫ್ ಅನ್ ಅವರ್ ಮುಂದೆ ಹೋಗಿದೆ ಕಾರಣಾಂತರಗಳಿಂದ. ಇಂಟರ್ನೆಟ್ ಏನೋ ಸ್ವಲ್ಪ ರೆಡಿ ಮಾಡ್ತಾ ಇದ್ದಾರೆ. ಸೊ ಏಯ್ಟ್ ತರ್ಟಿಯಿಂದ ನಮಸ್ಕಾರ ನಮಸ್ಕಾರ ನಮಸ್ಕಾರ. ಒಂಬತ್ತು ಗಂಟೆಗೆ ಫೋನಿನ್ ಕಾರ್ಯಕ್ರಮ ಇರುತ್ತೆ. ಕರೆಂಟ್ ಅಫೇರ್ಸ್ ಬಗ್ಗೆ ಮಾತಾಡೋಣ ಅಂತ, ಆ, ಕರ್ನಾಟಕವನ್ನ ಮಾತಾಡಿಸ್ಬೇಕು ಅಂತ ಕರೆಂಟ್ ಅಫೇರ್ಸ್ ವಿಚಾರವಾಗಿ ಈ ಒಂದು ಫೋನಿನ್ ಕಾರ್ಯಕ್ರಮ ಮಾತಾಡ್ತಾ ಇದ್ದೀವಿ. ಮೊದಲನೇದಾಗಿ ಧರ್ಮಸ್ಥಳದ ಬಗ್ಗೆ ಎಸ್ ಐ ಟಿ ಸರ್ಕಾರದ ನಡೆ, ಚಾರ್ಜ್ ಶೀಟು ಏನು ಮಾಧ್ಯಮಗಳಂತೂ ಚಾರ್ಜ್ ಶೀಟ್ ಗಂಟ ಹೋಗ್ಬಿಟ್ಟು ಅಲ್ಲ ಗುರು, ಪಳವಳಿಕೆಗಳು ಯಾರ್ದು ಅಂತ ಕಂಡುಹಿಡಿದಿರ, ಚಾರ್ಜ್ ಶೀಟ್ ಯಾರ ಮೇಲೆ ಹಾಕ್ತೀರಾ ಗುರು? ಕಂಪ್ಲೇಂಟ್ ಕೊಟ್ಟವ್ರ ಮೇಲೆ ಹಾಕಂಗ ಅವ್ರು ಇವರು. <laughs> ಏನೋ ಧರ್ಮಸ್ಥಳದ ಬಗ್ಗೆ ಸರ್ಕಾರದ ನಡೆ, S I T, of course ಇದು ಧರ್ಮಸ್ಥಳದ ವಿಚಾರ ಆಯಿತು. ಕೆ ಡಿ ಬಿ ವಿಚಾರವಾಗಿ ಕಳೆದ ಸಾವಿರದ ಒಂಬೈನೂರ ಅರವತ್ತ್ ಮೂರರಲ್ಲಿ ಸ್ಥಾಪನೆ ಆಗಿದ್ದು ಕೆ ಡಿ ಬಿ ಅಂತ ಕೇಳ್ಪಟ್ಟೆ. ಕೆ ಡಿ ಬಿ ವಿಚಾರವಾಗಿ ಕರ್ನಾಟಕದಲ್ಲಿ ರೈತರ ಜಮೀನುಗಳನ್ನ ಸರ್ಕಾರಗಳು ಬಂದಂತ ಸರ್ಕಾರಗಳು ಕಿತ್ಕೊಂಡಿದೆ. ಅದನ್ನ ಎಷ್ಟೋ ಎಷ್ಟೋ ಕೆ ಡಿ ಬಿ ಜಮೀನುಗಳನ್ನ ಸ್ಕ್ಯಾಮ್ ಮಾಡಿ ಈ ರಾಜೀವ್ ಚಂದ್ರಶೇಖರ್ ಮಾವನ್ ತರ ಎಷ್ಟೋ ಜನಕ್ಕೆ ಕೊಟ್ಟಿದ್ದಾರೆ. ಸೊ ಕೆ ಡಿ ಬಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು, ಕರ್ನಾಟಕದ ಕರ್ನಾಟಕದಲ್ಲಿ ಕೆ ಡಿ ಬಿ ಅವರು ನಿಮ್ ಜಮೀನನ್ನ ಕಿತ್ಕೊಂಡು ಅನ್ಯಾಯ ಮಾಡಿದ್ರೆ ಕೆ ಡಿ ಬಗ್ಗೆ ಮಾತಾಡ್ಬೋದು. ಬಿಗ್ ಬಾಸ್ ಬೀಗ ಹಾಕಿದ್ದು ಮ್ಯಾಜಿಕ್ ತರ ಬೀಗ ಹಾಕಿದ್ದು ಮ್ಯಾಜಿಕ್ ತರ ತೆಗೆದಿದ್ದು. ಬಿಗ್ ಬಾಸ್ ನಮ್ಮನ್ನೇನಾದ್ರೂ ಹುಚ್ಚರು ಅನ್ಕೊಂಡಿದಾರ ಬಿಗ್ ಬಾಸ್ ಅವರು? ಯಾಕೆ ಅಂತಂದ್ರೆ ಪ್ರಾಮಾಣಿಕವಾಗಿ ಒಂದು ಶೋನ ನಡೆಸಬೇಕು ಹೊರತು ಪ್ರಮೋಷನ್ಗೋಸ್ಕರನೋ ಅಥವಾ ಅವರ ಟಿ ಆರ್ ಪಿಗೋಸ್ಕರನೋ ಅಥವಾ ಅದನ್ನ ಫೇಮಸ್ ಮಾಡೋಕ್ಕೋಸ್ಕರನೋ ಮಾಡ್ತಾ ಇದ್ರೆ ಖಂಡಿತವಾಗಿ ಆ, ಜನ ಮಾತಾಡ್ಬೇಕಾಗತ್ತೆ. ಬಿಗ್ ಬಾಸಿನ ಬೀಗ ಹಾಕದ ಕಾರ್ಯಕ್ರಮ ಮತ್ತೆ ಬೀಗವನ್ನ ತೆಗೆದು ಶುರು ಶೋನೋ ಶೋನ ಶುರು ಮಾಡಿದ್ದು ಎಷ್ಟರ ಮಟ್ಟಿಗೆ ಜನರನ್ನ ಗೂಬೆ ಮಾಡೋದು ಕರೆಕ್ಟು ನನಗೆ ಗೊತ್ತಿಲ್ಲ. ಬಿಗ್ ಬಾಸ್ ಬೀಗ ಹಾಕಿದ್ದು, ಬಿಗ್ ಬಾಸ್ ನ ತೆಗೆದಿದ್ದು, ಇದ್ರ ಬಗ್ಗೆನೂ ಕೂಡ ಒಂದು ಮೂರು ನಾಲ್ಕು ಸಬ್ಜೆಕ್ಟ್ ಬಗ್ಗೆ ಆ, ತಾವುಗಳು ಒಂಬತ್ತು ಗಂಟೆಗೆ ಫೋನಿನ್ ಕಾರ್ಯಕ್ರಮ ಬರುತ್ತೆ. ಆ, ತಾವುಗಳು ತಮ್ಮ ಅನಿಸಿಕೆಯನ್ನ ಕರ್ನಾಟಕ ಮಾತಾಡಬೇಕಾಗಿದೆ. ಕರ್ನಾಟಕವನ್ನ ಮಾತಾಡಿಸ್ಬೇಕು. ಮಾತಾಡ್ ಮಾತಾಡು ಕರ್ನಾಟಕ, ನಮ್ಮ ಕರ್ನಾಟಕ ಮಾತಾಡ್ಬೇಕು. ಕರ್ನಾಟಕ ಕಣ ಕಣದಲ್ಲೂ ಕನ್ನಡ, ಕನ್ನಡಿಗರು ಮಾತಾಡಬೇಕು, ತಮ್ಮ ಅಭಿಪ್ರಾಯವನ್ನ ತಿಳಿಸ್ಬೇಕು. ಅಂಡ್ ರಿಗಾರ್ಡಿಂಗ್ ಬಿಗ್ ಬಾಸ್ ಆಗಿರ್ಬೋದು, ರಿಗಾರ್ಡಿಂಗ್ ಕೆ ಡಿ ಬಿ ಆಗಿರ್ಬೋದು, ರಿಗಾರ್ಡಿಂಗ್ ಧರ್ಮಸ್ಥಳ ಆಗಿರ್ಬೋದು, ಚರ್ಚಾ ವಿಚಾರ. ಈ ಚರ್ಚಾ ವಿಚಾರದ ಬಗ್ಗೆ ತಮ್ಮ ಅಭಿಪ್ರಾಯವನ್ನ ಫೋನ್ ಇನ್ ಕಾರ್ಯಕ್ರಮದಲ್ಲಿ ಇನ್ನು ಅರ್ಧ ಗಂಟೆಯಲ್ಲಿ, ಕೆಲವೇ ನಿಮಿಷಗಳಲ್ಲಿ ಫೋನ್ ಇನ್ ಕಾರ್ಯಕ್ರಮ ಶುರುವಾಗುತ್ತೆ. ಮನೆ ನಮ್ಗೆ ಧರ್ಮಸ್ಥಳದ ವಿಚಾರದಲ್ಲಿ ಸಾಕಷ್ಟು ಜನ ನಮ್ಗೆ ಫೋನ್ ಮಾಡಿ, ಸರ್ ನಮ್ಮ ನಮ್ಮ ಅಭಿಪ್ರಾಯವನ್ನ ತಿಳಿಸ್ಲಿಕ್ಕಾಗ್ಲಿಲ್ಲ, ಮತ್ತೊಮ್ಮೆ ಮಾಡಿ ಅನ್ಕೊಂಡ್ರು. ಅದಕ್ಕೋಸ್ಕರ ಇವತ್ತು ಫೋನ್ ಇನ್ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ಅಫ್ಕೋರ್ಸ್ ಮಠದ ಹಣವನ್ನ, ನಮ್ಮ ಸಮುದಾಯದ ಮಠದ ಹಣವನ್ನ ಚಾನೆಲ್ ಮೇಲೆ ಹಾಕ್ತಾ ಇರುವಂತ ಸ್ವಾಮೀಜಿ ಶೇಖರ್ ಸ್ವಾಮೀಜಿ ಬಗ್ಗೆನೂ ಕೂಡ ತಾವು ಫೋನ್ ಇನ್ ಕಾರ್ಯಕ್ರಮದಲ್ಲಿ ಮಾತಾಡಬಹುದು. ಯಾಕೆ ಅಂತಂದ್ರೆ ಮಠಗಳನ್ನ ಸ್ಥಾಪನೆ ಮಾಡಿರೋದು ಸಮುದಾಯಗಳ ಮತ್ತೆ ಇಲ್ಲಿನ ಸಮುದಾಯಗಳನ್ನ ಅಭಿವೃದ್ಧಿ ಪಡಿಸಲೇ ಹೊರತು ಅಲ್ಲಿ ಅಲ್ಲಿ ಕೂತ್ಕೊಂಡು ಮಜಾ ಮಾಡ್ಕೊಂಡು ಆ ದುಡ್ಡುಗಳನ್ನ ತಗೊಂಡೋಗಿ ರಿಯಲ್ ಎಸ್ಟೇಟ್ ಮಾಡೋದು, ಆ ದುಡ್ಡನ್ನ ತಗೊಂಡೋಗಿ ಚಾನಲ್ ಮೇಲೆ ಹಾಕೋದು, ಆ ದುಡ್ಡನ್ನ ತಗೊಂಡೋಗಿ ಬಾರ್ಗಳು, ಡ್ಯಾನ್ಸ್ ಬಾರ್ಗಳ ಮೇಲೆ ಹಾಕುವಂತ ಕಾರ್ಯಕ್ರಮ ಇದ್ರೆ ಅದನ್ನೆಲ್ಲ ನಾವು ವಿರೋಧ ಮಾಡ್ತೇವೆ. ಆ, ನಾಲ್ಕು ವಿಚಾರಗಳು ನನಗೆ ಗೊತ್ತಿದ್ದಂಗೆ, ಒಂದು ಧರ್ಮಸ್ಥಳ, ಎರಡನೇದು ಕೆ ಡಿ ಬಿ, ಮೂರನೇದು ಬಿಗ್ ಬಾಸ್, ನಾಲ್ಕನೇದು ನಮ್ಮ ಏನು ನಮ್ಮ ಆದಿಚುಂಚನಗಿರಿ ಮಠದ ಶೇಖರ್ ಸ್ವಾಮೀಜಿ ನಡೆ ಬಗ್ಗೆ ಕೂಡ ತಾವು ಆತನ ಜೀವನ ಶೈಲಿ ತುಂಬಾ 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 ಒಬ್ಬ ಹೀರೋಗಿಂತ ಚೆನ್ನಾಗಿದೆ. ಸೊ ಹಾಗಾಗಿ ಶೇಖರ್ ಸ್ವಾಮೀಜಿ ಬಗ್ಗೆ ಕೂಡ ತಮ್ಗೆ ಏನಾದ್ರು ಮಾತಾಡ್ಬೇಕು ಅನ್ನೋ ಮಾತಾಡ್ಬೋದು ಫೋನಿಂಗ್ ಕಾರ್ಯಕ್ರಮದಲ್ಲಿ. ಒಂಬತ್ತು ಗಂಟೆಗೆ ಕರ್ನಾಟಕವನ್ನ ಮಾತಾಡಿಸ್ಬೇಕು ಅಂತ ಹೇಳಿ ಫೋನಿಂಗ್ ಕಾರ್ಯಕ್ರಮ ಇದೆ, ದಯಮಾಡಿ ಮಾತಾಡಿ. Phone number seven double nine six five double zero nine three two. ನೀವು ಕರೆ ಕರೆ ಮಾಡಬೇಕಾದಂಥ number seven double nine six five double zero nine three two. ಈ ನಂಬರ್ಗೆ ಕರೆ ಮಾಡಿ ಕರ್ನಾಟಕ ತನ್ನ ಅಭಿಪ್ರಾಯವನ್ನ ಸಾರ್ವಜನಿಕವಾಗಿ ನಮ್ಮ ಜೊತೆ ಹಂಚ್ಕೊಳ್ಬೋದು. ಮುಕ್ತವಾಗಿ ಮಾತಾಡಿ, ಯಾವುದೇ ಕೆಟ್ಟ ಭಾಷೆ ಬೇಡ, ತಮಾಷೆ ಬೇಡ. ಅಲ್ಲಿ ಬಂದ್ಬಿಟ್ಟು ಅಲ್ಲಿ ಬಂದ್ಬಿಟ್ಟು ಬೇರೆ ಯಾರಿಗೋ ಜೈಕಾರ ಕರೆಯೋದು ಅನ್ವಾಂಟೆಡ್, ಕಟ್ ಮಾಡ್ತೀವಿ, ವೇಸ್ಟ್ ನಿಜವಾಗ್ಲು. Because mechanism ತುಂಬಾ ಚೆನ್ನಾಗಿದೆ ನಮ್ದೆಲ್ಲ, ನಾವೆಲ್ಲ ಸೆಟಪ್ ಮಾಡ್ಕೊಂಡು ನಿಮ್ಮ ಹತ್ರ ಮಾತಾಡ್ಸೋದು. We want you to speak. Karnataka ಮಾತಾಡಬೇಕಾಗಿದೆ. ನಾಲ್ಕು ನಾಲ್ಕು ಸಬ್ಜೆಕ್ಟ್ ಸದ್ಯಕ್ಕೆ ಚೂಸ್ ಮಾಡ್ಕೊಂಡಿದೀವಿ. ಒಂದು ಧರ್ಮಸ್ಥಳ, ಎರಡನೇದು ಕೆ ಎ ಡಿ ಬಿ, ಮೂರನೇದು ಬಿಗ್ ಬಾಸ್, ನಾಲ್ಕನೇದು ಆದಿಚುಂಚನಗಿರಿ ಮಠದ ಶೇಖರ್ ಸ್ವಾಮೀಜಿ ಬಗ್ಗೆ ತಾವು ಯಾರಾದರೂ ಅಭಿಪ್ರಾಯವನ್ನ ಮತ್ತೆ ಆ ಮಠದ ಹಣವನ್ನ ತಗೊಂಡೋಗಿ ಚಾನೆಲ್ ಮೇಲೆ ಹಾಕೋದು, ಇದ್ರ ಬಗ್ಗೆನೂ ಕೂಡ ಸಾರ್ವಜನಿಕರು ಮಾತಾಡಬೇಕು. ಸಮುದಾಯದವ್ರು ಯಾರನ್ನ ಬೇಕಾದ್ರೆ ಮಾತಾಡಿ, ನನಗೇನ್ ಸಮಸ್ಯೆ ಇಲ್ಲ. ಯಾ ಯಾರಪ್ಪನ ದುಡ್ಡಿನ ಬಗ್ಗೆ ನಾನೇನ್ ಕೇಳ್ತಾ ಇಲ್ಲ, ಸಮುದಾಯದ ದುಡ್ಡು, ಮಠದ ಬಗ್ಗೆ. ಬಿಗ್ ಬಾಸ್ ವಿಚಾರನೂ ಅಷ್ಟೇ, ಬೀಗ ಹಾಕಿದ್ದು ಅದೇ ದಿನ ಬೀಗ ಹಾಕಿದ್ದು ಅದೇ ದಿನ ಓಪನ್ ಮಾಡಿದ್ದು, ಇದ್ರ ಬಗ್ಗೆನೂ ನಿಮ್ಮ ಅಭಿಪ್ರಾಯವನ್ನ ಮುಕ್ತವಾಗಿ ತಿಳಿಸ್ಬೋದು. ನಮ್ಮನ್ನೇನಾದ್ರೂ ಬಿಗ್ ಬಾಸ್ ಅವರು ಮಂಗ ಅನ್ಕೊಂಡಿದಾರ? ಈ ರೀತಿ ಏನೋ ಅವ್ರನ್ನ ಅವ್ರನ್ನ ಹೈಪ್ ಮಾಡಕ್ಕೋಸ್ಕರ ಬೀಗ ಹಾಕ್ಸೋದು ಮತ್ತೆ ಅದನ್ನ ಓಪನ್ ಮಾಡಿಸೋದು ಎಷ್ಟರ ಮಟ್ಟಿಗೆ ಸರಿ? ಅದೊಂದು. ಕೆ ಡಿ ಬಿ ನಲ್ಲಿ ಜಮೀನ್ ಕಳ್ಕೊಂಡು ಒಂದು ಲಕ್ಷದ ಐವತ್ತೈದು ಸಾವಿರ ಎಕರೆ ಕೆ ಡಿ ಬಿ ತನ್ನ ಜಮೀನುಗಳನ್ನ ಇಂಡಸ್ಟ್ರಿಯವರು ಕೊಟ್ಟಿದೆ. ಎಷ್ಟು ಇಂಡಸ್ಟ್ರಿ ಉದ್ಧಾರ ಆಗಿದೆ, ಎಷ್ಟು ಇಂಡ ಆ ಇಂಡಸ್ಟ್ರಿಗಳಿಂದ ಎಷ್ಟು ಹಣ ಬರ್ತಾ ಇದೆ. ಆಮೇಲೆ ಸುಮ್ ಸುಮ್ಮನೆ ಈ ರೀತಿ ಜಮೀನುಗಳನ್ನ ಕಬ್ಜಾ ಮಾಡ್ಕೊಂಡು ರಿಯಲ್ ಎಸ್ಟೇಟ್ ಮಾಡಿದಂತ ಕೆ ಡಿ ಬಿ ಅಗ್ರ ಹಗರಣಗಳ ಬಗ್ಗೆನೂ ಕೂಡ ತಾವು ಮೆಲ್ಕಾಕ್ಬೋದು ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಆ ಒಂಬತ್ತು ಗಂಟೆಗೆ ಫೋನ್ ಇನ್ ಕಾರ್ಯಕ್ರಮ, ನಾಲ್ಕು ಸಬ್ಜೆಕ್ಟ್ ಚೂಸ್ ಮಾಡ್ಕೊಂಡಿದೀವಿ. ಬಿಗ್ ಬಾಸ್ ನಮ್ಮ ನಮ್ಮ ಆದಿಚುಂಚನಗಿರಿ ಮಠದ ಶೇಖರ್ ಸ್ವಾಮೀಜಿಯ ನಡೆ ಬಗ್ಗೆ, ಮಠದ ಹಣವನ್ನು ತಗೊಂಬಂದು ಚಾನೆಲ್ಗೆ ಹಾಕೋದು, ಮಠದ ಹಣ ತ- ಮಠದ ಹಣ ತಗೊಂಬಂದು ರಿಯಲ್ ಎಸ್ಟೇಟ್ ಮಾಡೋದು, ಬಿಗ್ ಬಾಸ್ ಅವರು ಬೆಳಗ್ಗೆ ಬೀಗ ಹಾಕೋದು, ಸಾಯಂಕಾಲ ಓಪನ್ ಮಾಡೋದು, ಇದು ಎಷ್ಟು ಮಟ್ಟಿಗೆ ಸರಿ? ಇದೇ ನಾಟಕನ ನಿಜಾನ? ನಿಜ ಆಗಿದ್ರೆ ಸುಮ್ ಸುಮ್ಮನೆ ಮತ್ತೆ ರಿಓಪನ್ ಮಾಡಿದ್ ಯಾಕೆ ಸರ್ಕಾರ? ಅಂಡ್ ಕೆ ಡಿ ಬಿ ಲ್ಯಾಂಡ್ಗಳನ್ನ ಕಬ್ಜಾ ಮಾಡಿ ರೈತರ ಕೈಗೆ ಚಿಪ್ಪು ಕೊಟ್ಟು ಇಂಡಸ್ಟ್ರಿಯಲ್ಗಳನ್ನ ರಾಜೀವ್ ಚಂದ್ರಶೇಖರ್ ಮಾವನಂತವ್ರನ್ನ ಬೆಳೆಸಿರೋದು ಎಷ್ಟು ಮಟ್ಟಿಗೆ ಸರಿ? ಧರ್ಮಸ್ಥಳದ ಸಣ್ಣ ಸಣ್ಣ ಕೇಸಲ್ಲಿ ಚಾರ್ಜ್ ಶೀಟ್ ಹಾಕಿ ಕೋರ್ಟ್ಗಳಿಗೆ ಅಲ್ದಾಡ್ಸೋ ಅಂತ ಕಾನೂನು ವ್ಯವಸ್ಥೆ. ಒಬ್ಬ ದರ್ಶನ್ ಒಂದು ಕೇಸ್ಗೋಸ್ಕರ ದರ್ಶನ್ ಜೈಲಲ್ಲಿದ್ದಾನೆ. ಅದೇ ನೂರಾರು ಸಾವಿರಾರು ಕೊಲೆಗಳು ಮಾಡಿದವರು ಆರಾಮಾಗಿ ಹೊರಗಡೆ ಓಡಾಡ್ತಾ ಇದ್ದಾರೆ. You can speak. Darshan Darshan ಅವರನ್ನ ಒಳಗಡೆ ಹಾಕಿದ್ರ ಬಗ್ಗೆ ಓಕೆ, ಪ್ರಶಂಸನೀಯ ಅನ್ಬೋದು. ಆದ್ರೆ ಕೊಲೆ ಮಾಡಿ ಆರಾಮಾಗಿ ದಿಲ್ದಾರಾಗಿ ಓಡಾಡ್ತಾ ಇರುವಂತ ಧರ್ಮಸ್ಥಳದ ವಿಚಾರವಾಗಿ ಸಹ ಆ, ಜನ ಮಾತಾಡಬೇಕಾಗಿದೆ. ಮಾತಾಡು ಮಾತಾಡು ಮಲ್ಲಿಗೆ ಕರ್ನಾಟಕ, ಮಾತಾಡು ಮಾತಾಡು ಕರ್ನಾಟಕ. Thank you. ಒಂಬತ್ತು ಗಂಟೆಗೆ ಸಿಗೋಣ. ಅಂಡ್ ನೀವು ಕಾಲ್ ಮಾಡಬೇಕಾದಂಥ number seven double nine six five double zero nine three two. Thank you.